ನಮಸ್ತೆ ಎಲ್ರಿಗೂ, welcome back to my YouTube channel Kavyakrushi. ನಾನಿವತ್ತು ಬೆಳಗ್ಗೆನೆ ಎಳ್ನೀರು ಕುಡಿದು ಊಟಕ್ಕೆ ಹಲಸಿನ ಬೀಜದ ಪಲ್ಯ ಮಾಡೋಣ ಅಂದ್ಕೊಂಡು ಈ ರೀತಿ ಅಪ್ಪಾಜಿ ಹಲಸಿನ ಬೀಜನ ಚೆಚ್ಕೊಟ್ರು. ಆಮೇಲೆ ಇಬ್ಬರು ಸೇರಿಕೊಂಡು ಸಿಪ್ಪೆನ ಸುಲಿದ್ವಿ. ಹಲಸಿನ ಹಣ್ಣಿನಲ್ಲಿ ಎಷ್ಟೇ ಹೆಲ್ತಿ ಬೆನಿಫಿಟ್ಸ್ ಇದೆಯೋ ಅಷ್ಟೇ ಬೆನಿಫಿಟ್ಸ್ ಹಲಸಿನ ಬೀಜದಲ್ಲೂ ಸಹ ಇದೆ. ಆದ್ದರಿಂದ ಯಾರೂ ಸಹ ಹಲಸಿನ ಬೀಜನ ವೇಸ್ಟ್ ಮಾಡದೆ ಯೂಸ್ ಮಾಡ್ಕೊಳ್ಳಿ. ಪಲ್ಯ ಮಾಡೋಕ್ಕೆ ಮೊದಲು ಈ ರೀತಿ ಬೀಜನ ಸುಲಿದಿಟ್ಕೊಂಡು ನಂತರ ಇದನ್ನು ಮಾಡೋಕ್ಕೆ ಮೊದಲು ಒಂದು ಕುಕ್ಕರ್ನ ಸ್ಟವ್ ಮೇಲಿಟ್ಟು ಅದನ್ನು ಬಿಸಿ ಮಾಡಿ ಎಣ್ಣೆ ಹಾಕಬೇಕು. ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ, ಜೀರಿಗೆ, ಕರಿಬೇವು ಹಾಕಿ ಸಿಡಿಸ್ಬೇಕು. ನಂತರ ಸ್ವಲ್ಪ ಈರುಳ್ಳಿನ ಹಾಕಿ ಬಾಡಿಸ್ಬೇಕು. ಈರುಳ್ಳಿ ಬಾಡಾದಮೇಲೆ ಟೊಮೊಟೊ, ಅದ್ರ ಜೊತೆ ಜಜ್ಜಿದ ಹಲಸಿನ ಬೀಜನೂ ಸಹ ಹಾಕಿ ಬೇಯೋದಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕಬೇಕು. ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿಣ ಪುಡಿ, ಖಾರದ ಪುಡಿ, ಸಾಂಬಾರು ಪುಡಿ ಎಲ್ಲನೂ ಹಾಕಿ ಮುಚ್ಚಳವನ್ನು ಮುಚ್ಚಿ 2 ವಿಷಲ್ ತೆಗೆಸ್ಬೇಕು. ಫೈನಲಿ ಸ್ವಲ್ಪ ಕಾಯಿ ತುರಿ ಹಾಕಿ ಮಿಕ್ಸ್ ಮಾಡಿದ್ರೆ ಹಲಸಿನಕಾಯಿ ಪಲ್ಯ ರೆಡಿ ಆಗುತ್ತೆ. ಮತ್ತು ಚಪಾತಿ ಜೊತೆ ಒಳ್ಳೆ ಕಾಂಬಿನೇಷನು. ಹಾಗೆ ಮಾವಿನಕಾಯಿ ಚಟ್ನಿ ಸಹ ಮಾಡಿದೆ. ಬನ್ನಿ ಅದನ್ನು ಸಹ ಹೇಗೆ ಮಾಡೋದು ಅಂತ ನೋಡೋಣ. 2 ಮಾವಿನಕಾಯಿನ ಹೀಗೆ ಉದ್ದುದ್ದಕ್ಕೆ ಸೀಳ್ಕೋಬೇಕು. 4 ಟೊಮೊಟೊನ ಮಧ್ಯಭಾಗಕ್ಕೆ ಸೀಳಬೇಕು. ಒಂದತ್ತು ಹಸಿಮೆಣಸಿನ್ಕಾಯಿ, ಒಂದತ್ತು ಇಳಕಲು ಬೆಳ್ಳುಳ್ಳಿ. ಒಂದು ಬಾಣಲಿಗೆ ಒಂದು ಸ್ವಲ್ಪ ಎಣ್ಣೆ, 1 ಟೀ ಕಪ್ಪಷ್ಟು ನೀರು ಹಾಕಿ ಈ ರೀತಿ ಮಾವಿನಕಾಯಿ ಪೀಸು, ಟೊಮೊಟೊ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಎಲ್ಲನೂ ಹಾಕಿ ಒಂದು 5 ನಿಮಿಷ ಬೇಯಿಸ್ಕೋಬೇಕು. ಆಮೇಲೆ ಅದು ತಣ್ಣಗಾದ್ಮೇಲೆ ಒಂದು ಮಿಕ್ಸಿ ಜಾರ್ಗೆ ಹಾಕಿ ಅದ್ರ ಜೊತೆ ಸ್ವಲ್ಪ ಈರುಳ್ಳಿನೂ ಹಾಕಿ ರುಬ್ಕೋಬೇಕು. ನಂತರ ಒಂದು ಬಾಣಲೆ ತಗೊಂಡು ಅದನ್ನು ಬಿಸಿ ಮಾಡಿ, ಅದು ಬಿಸಿ ಆದಮೇಲೆ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಕಾದ್ಮೇಲೆ ಸಾಸಿವೆ, ಜೀರಿಗೆ, ಕರಿಬೇವು ಎಲ್ಲನೂ ಹಾಕಿ ಸಿಡಿಸ್ಬೇಕು. ನಂತರ ರುಬ್ಬಿದ ಮಿಶ್ರಣನೂ ಸಹ ಹಾಕಿ ಒಂದು ಕುದಿಯನ್ನು ಕುದಿಸ್ಕೋಬೇಕು. ಹೀಗೆ ಒಂದು ಕುದಿ ಕುದ್ದಾದಮೇಲೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಮೊದಲೇ ಹಸಿ ಮೆಣಸಿನ್ಕಾಯಿನೂ ಸಹ ಹಾಕಿದ್ದೀವಿ. ಇನ್ನು ಸ್ವಲ್ಪ ಖಾರ ಬೇಕು ಅಂದರೆ ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಬೆಲ್ಲ ಎಲ್ಲನೂ ಹಾಕಿ ಮತ್ತೊಂದು ಕುದಿ ಬೇಯಿಸಿದ್ರೆ ಮಾವಿನಕಾಯಿ ಚಟ್ನಿ ರೆಡಿ ಆಗುತ್ತೆ. ಹುಳಿ ಹುಳಿಯಾಗಿರೋ ಈ ಮಾವಿನಕಾಯಿ ಚಟ್ನಿ ಜೊತೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದರೆ ಇದ್ರ ರುಚಿ ಇನ್ನೂ ಸಹ ಜಾಸ್ತಿ ಆಗುತ್ತೆ. ಈ ಮಾವಿನಕಾಯಿ ಚಟ್ನಿನೂ ಸಹ ರೊಟ್ಟಿ, ಚಪಾತಿ, ದೋಸೆ, ಪೂರಿ ಎಲ್ಲದ್ರ ಜೊತೆ ಒಳ್ಳೆ ಕಾಂಬಿನೇಷನ್ ಆಗುತ್ತೆ. ನಮ್ಮ ಮನೆಯಲ್ಲಿ ನಾವಿವತ್ತು ಮಾವಿನಕಾಯಿ ಚಟ್ನಿ ಮತ್ತು ಹಲಸಿನಕಾಯಿ ಪಲ್ಯ ಜೊತೆ ಜೋಳದ ರೊಟ್ಟಿ ಮಾಡಿದ್ವಿ. ಸೀಸನ್ ಮುಗಿಯೋಷ್ಟರಲ್ಲಿ ನೀವು ಸಹ ಒಂದ್ಸಲಿ ಮಾಡಿ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.